ವಿಶ್ವವಿಖ್ಯಾತ mysuru dasara ಮಹೋತ್ಸವದ ಸಂಭ್ರಮ ದಿನೇ ದಿನೇ ಕಳೆಗಡ್ತಾ ಇದೆ. ಇವತ್ತಿನಿಂದ ಯುವ ದಸರಾ ಸಂಭ್ರಮ ಶುರುವಾಗಿದೆ. ನಟ ಯುವರಾಜ್ ಕುಮಾರ್ ಅವರಿಂದ ಯುವ ಸಂಭ್ರಮಕ್ಕೆ ಚಾಲನೆಯನ್ನು ನೀಡಲಾಗಿದೆ. ಮಾನಸ ಗಂಗೋತ್ರಿಯ ಬಯಲು ರಂಗಮಂದಿರದಲ್ಲಿ ಕಾರ್ಯಕ್ರಮ ಆರಂಭ ಆಗಿದೆ. ದಸರಾ ಸಂಭ್ರಮಕ್ಕೆ ಗಜಪಡೆಗಳಿಂದ ಭರ್ಜರಿ ತಯಾರಿಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಕಾಡಿನಿಂದ ನಾಡಿಗೆ ಬಂದಂತಹ ಗಜಪಡೆಗಳಲ್ಲಿ ಭೀಮನೇ ಸ್ಟಾರ್ ಆಗಿದ್ದಾನೆ, ಸೂಪರ್ ಸ್ಟಾರ್ ತರ ಕಾಣಿಸ್ತಾ ಇದ್ದಾನೆ. ದಸರಾ ಗಜಪಡೆಯಲ್ಲಿ ಭೀಮನಿಗೆ ಹೆಚ್ಚು ಅಭಿಮಾನಿಗಳಿದ್ದಾರೆ. ಭೀಮಾ ಭೀಮಾ ಅಂತ ಹೇಳಿ ಜನ ಕೂಗ್ತಾ ಇದ್ದಾರೆ. ಹೆಂಗೆ ಒಬ್ಬ ಫಿಲಂ ಸ್ಟಾರ್ ಹೋದ್ರೆ ಹೆಂಗೆ ಕೂಗ್ತಾರೋ ಹಂಗೆ ಭೀಮಾ ಭೀಮಾ ಅಂತ ಕೂಗಿದ ತಕ್ಷಣ ಸೊಂಡಿಲೆತ್ತುವಂಥ ಆನೆಯ ದೃಶ್ಯವೇ ಕಣ್ತುಂಬಿಕೊಳ್ಳಕ್ಕೆ ಜನಗಳು ಖುಷಿ ಆಗ್ತಾ ಇದೆ. captain abhimanyu ಪಡೆಯಲ್ಲಿ ಭೀಮನೇ ಆಕರ್ಷಣೆ. ಮೈಸೂರಿನ ಮಹಾಬಲ ಆನೆ ಭೀಮಾಗೆ ಈಗ ಇಪ್ಪತ್ತೈದು ವರ್ಷ. ದಸರಾ ಕಾರ್ಯಾಚರಣೆಯಲ್ಲೂ ಕೂಡ ಸೈ ಎನಿಸಿಕೊಂಡಿದ್ದಾನೆ Bheema. ಎಸ್, ದಸರಾ ಅದ್ಭುತವಾಗಿ ಸಂಭ್ರಮದಿಂದ ಆರಂಭವಾಗ್ತಾ ಇದೆ. ಪ್ರಮುಖ ಆಕರ್ಷಣೆ jumbosavari. ಆನೆ ಮೇಲೆ ಅಂಬಾರಿಯನ್ನ ಹೊತ್ತು ಸಾಗೋದೆ, ಆ ರಾಜಗಾಂಭೀರ್ಯದಿಂದ ಆನೆಗಳು ಹೆಜ್ಜೆ ಹಾಕೋದೆ ಭಾರಿ ಖುಷಿಯನ್ನು ಕೊಡುತ್ತೆ. ಹೀಗಾಗಿ ಒಂದು ತಿಂಗಳ ಮೊದಲೇ ಆನೆಗಳನ್ನು ಕರೆತಂದು ಅದಕ್ಕೆ ತಾಲೀಮು ಮಾಡಿ ಅದಕ್ಕೆ ಸಿದ್ಧತೆಯನ್ನು ಮಾಡಿಸಿ ಎಷ್ಟು ಸಾಧ್ಯವೋ ಅಷ್ಟು ಕಸರತ್ತನ್ನು ಮಾಡಿಸಿ ರೆಡಿ ಮಾಡಿಸ್ತಾರೆ. ಈ ಬಾರಿ ಗಜಪಡೆಯಲ್ಲಿ ಭೀಮನಿಗೆ ಬಹಳ ದೊಡ್ಡ ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗಿದೆ. ಇಪ್ಪತ್ತೈದು ವರ್ಷದ ಭೀಮ ಎಲ್ಲರ ಮನಸ್ಸನ್ನು ಆಕರ್ಷಿಸ್ತಾ ಇದ್ದಾನೆ, ಎಲ್ಲರ ಚಿತ್ತವನ್ನು ಕದೀತಾ ಇದ್ದಾನೆ. ಹೀಗಾಗಿ ಭೀಮ ಭೀಮ ಅಂಥೇಳಿ ಹೋದ ಕಡೆಯಲ್ಲಿ ಭೀಮನಿಗೆ ಜೈಕಾರ, ಭೀಮನ ಘೋಷ ಮೊಳಗ್ತಾ ಇದೆ. ಭೀಮನು ಕೂಡ ಅಷ್ಟೇ ಖುಷಿಯಿಂದ ಸೊಂಡಿಲೆತ್ತಿ ಯಾರು ಕೂಗ್ತಾರೋ ಅವರ ಕಡೆ ನೋಡ್ತಾನಲ್ಲ, ಅದು ಅವರಿಗೆ ಖುಷಿ ತರ್ತಾ ಇದೆ.
ಎರಡು ಸಾವಿರದ ಇಪ್ಪತ್ತೈದರ ದಸರಾ ಮಹೋತ್ಸವಕ್ಕೆ ಈಗಾಗಲೇ ಸಾಂಸ್ಕೃತಿಕ ನಗರಿ ಸಜ್ಜಾಗ್ತಾ ಇರತಕ್ಕಂಥದ್ದು. ಕಾಡಿನಿಂದ ನಾಡಿಗೆ ಬಂದಿರುವಂತಹ ಗಜಪಡೆ ಈಗಾಗಲೇ ತಾಲೀಮಿನಲ್ಲೂ ಕೂಡ ಇದ್ದಾವೆ. ಇನ್ನು ಪ್ರಮುಖವಾಗಿ captain abhimanyu ನೇತೃತ್ವದ ಹದಿನಾಲ್ಕು ಆನೆಗಳಲ್ಲಿ ಮೇನ್ ಅಟ್ರಾಕ್ಷನ್ ಅಂತ ಹೇಳಿದರೆ ಅದು ಭೀಮಾ ಆನೆ. ಈ ಭೀಮಾ ಆನೆ ಈಗಾಗಲೇ ಪ್ರವಾಸಿಗರು ಇರಬಹುದು, ಜೊತೆಗೆ ವನ್ಯ ಪ್ರೇಮಿಗಳೇನಿದ್ದಾರೆ, ಆನೆ ಪ್ರೇಮಿಗಳೇನಿದ್ದಾರೆ, ಇವರೆಲ್ಲರ ಒಂದು ಆರ್ಟ್ ಫೇವರೇಟ್ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಅದು ತಾಲೀಮಿಗೆ ತೆರಳುವಂತಹ ಸಂದರ್ಭ ಇರಬಹುದು, ಅದು ಕಾಣಿಸಿಕೊಂಡಂತಹ ಸಂದರ್ಭಗಳಿರ್ಬೋದು, ಅಲ್ಲೆಲ್ಲ ಭಾಗಗಳಲ್ಲೂ ಕೂಡ ಭೀಮಾ ಆನೆ ಕಂಡ ತಕ್ಷಣ ಎಲ್ಲ ಜನರು ಭೀಮಾ ಭೀಮಾ ಅಂತ ಹೇಳಿ ಕೂಗ್ತಾರೆ. ಆ ಕೂಗಿದಂತಹ ಸಂದರ್ಭದಲ್ಲೂ ಕೂಡ ಅದು ಸೊಂಡಿಲನ್ನು ಆ ಎತ್ತುವ ಮುಖಾಂತರ ಅವರಿಗೆ ಸ್ಪಂದಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ತಾನೆ. ಕೇವಲ ಇಪ್ಪತ್ನಾಲ್ಕು ವರ್ಷ ವಯಸ್ಸಿನ ಈ Bheema ಈಗಾಗಲೇ ಸಾಕಷ್ಟು ಪ್ರಖ್ಯಾತಿಯನ್ನು ಹೊಂದಿರ್ ಹೊಂದಿರತಕ್ಕಂಥದ್ದು ಇರಬಹುದು. ಜೊತೆಗೆ ಅತಿ ಚಿಕ್ಕ ವಯಸ್ಸಿಗೆ ದಸರಾದಲ್ಲಿ ಭಾಗಿಯಾಗುವ ಮುಖಾಂತರ ಆ ಒಂದು ದಸರಾದಲ್ಲೂ ಕೂಡ ನಗರದ ಸದ್ದು ಗದ್ದಲಕ್ಕೆ ಹೊಂದಿಕೊಳ್ಳುವ ಮುಖಾಂತರ ಎಲ್ಲರಿಗೂ ನೆಚ್ಚಿನ ಆನೆ ಆಗಿರ್ತಕ್ಕಂಥದ್ದು. ಇನ್ನು ಹಿರಿಯ ಪತ್ರಕರ್ತರು, ವನ್ಯ ಜೀವಿ ಪತ್ರಕರ್ತರನ್ನ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಯೋಗೇಶ್ ಕುಮಾರ್ ಅಂತ ನಾನು ಒಟ್ಟಿಗಿದ್ದಾರೆ. ಸರ್, ಮುಖ್ಯವಾಗಿ ಹೇಳೋದಾದರೆ ಕೇವಲ ಹದಿನೇಳು ವರ್ಷಕ್ಕೆ ಈ ಒಂದು ಆನೆ ದಸರಾದಲ್ಲಿ ಭಾಗಿಯಾಯಿತು. ಎಲ್ಲರಿಗೂ ಕೂಡ ಅಚ್ಚುಮೆಚ್ಚಿನ ಒಂದು ಆನೆ ಅಂದರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಹೌದು, ಈಗ ಗಜಪಡೆಯ ಹದಿನಾಲ್ಕು ಆನೆಗಳಲ್ಲಿ ಅತಿ ಕಿರಿಯ ಗಂಡಾನೆ ಅಂದರೆ Bheema. ಇದು ಎರಡು ಸಾವಿರದ ಎರಡರಲ್ಲಿ ತಾಯಿಯಿಂದ ಬೇರ್ಪಟ್ಟು ಸಿಕ್ಕಂಥ ಮರಿ. ಹುಣಸೂರು ಮತ್ತು ಪಿರಿಯಾಪಟ್ಟಣ ಭಾಗದ ಭೀಮನಕಟ್ಟೆ ಅನ್ನೋ ಭಾಗದಲ್ಲಿ ತಾಯಿಯಿಂದ ಬೇರ್ಪಟ್ಟು ಸಿಕ್ಕಿದಂತಹ ಮರಿಯನ್ನು ಅರಣ್ಯ ಇಲಾಖೆ ತಂದು ಮತ್ತಿಗೋಡು ಶಿಬಿರದಲ್ಲಿ ಆರೈಕೆ ಮಾಡಿ ತರಬೇತಿ ಕೊಟ್ಟು ಇವತ್ತು ಒಳ್ಳೆ ಕುಮ್ಕಿ ಆನೆಯಾಗಿ ತಯಾರು ಮಾಡಿದೆ. ಅತಿ ಕಿರಿಯ ಆನೆಯಾಗಿದ್ದು ಇದು. ಹುಲಿ ಹುಲಿ ಸೆರೆ ಕಾರ್ಯಾಚರಣೆ ಮತ್ತು ಆನೆ ಸೆರೆ ಕಾರ್ಯಾಚರಣೆಯಲ್ಲಿ ಕೂಡ ಈ ಆನೆ ಭಾಗಿಯಾಗಿರ್ತಕ್ಕಂಥದ್ದು. ಒಟ್ಟು ಮೂರು ಬಾರಿ ನಾಡಹಬ್ಬ ದಸರಾ ಮಹೋತ್ಸವದಲ್ಲಿ ಇದು ಭಾಗವಹಿಸಿರ್ತಕ್ಕಂಥದ್ದು. ರಾಜವಂಶಸ್ಥರಾದ ಪ್ರಮೋದ ದೇವಿ ಒಡೆಯರವರು ಇದರ ಸ್ವಭಾವವನ್ನು ಗಮನಿಸಿ ದ ಅರಮನೆಯಲ್ಲಿ ನಡೆತ ನಡೆ ನಡೆಯುವಂತಹ ಅಂದರೆ ನವರಾತ್ರಿ ವೇಳೆ ರಾಜವಂಶಸ್ಥರು ನಡೆಸುವಂತಹ ಧಾರ್ಮಿಕ ಕಾರ್ಯದಲ್ಲಿ ಇದನ್ನು ಪಟ್ಟದ ಆನೆಯಾಗಿ ಇದನ್ನು ಬಳಸ್ಕೊಂಡಿರ್ತಕ್ಕಂಥದ್ದು. ಈ ಬಾರಿ ಮೂರನೇ ಬಾರಿ ಬಂದಿದೆ. ಹಾಗಾಗಿ ಚಿಕ್ಕ ವಯಸ್ಸಿನಲ್ಲೇ ಇದು ಬೆಳೆದಿರೋದ್ರಿಂದ ಇದು ತಾಲೀಮಿನ ಸಂದರ್ಭದಲ್ಲಿ ಎಲ್ಲ ಆನೆ ಎಲ್ಲ ಜನರಿಗೂ ಕೂಡ ಇದು ಪ್ರೀತಿ ಪಾತ್ರ, ಅಚ್ಚುಮೆಚ್ಚಿನ ಆನೆಯಾಗಿ ಹೊರಹೊಮ್ಮಿರ್ತಕ್ಕಂಥದ್ದು.
ಅಂದರೆ ಈ ಅತಿ ಚಿಕ್ಕ ವಯಸ್ಸಿಗೆ ದಸರಾದಲ್ಲಿ ಭಾಗಿಯಾಗ್ತಾ ಇರೋದ್ರಿಂದ ಕಾಡಿನ ಕಾಡಿಗಿಂತ ಜಾಸ್ತಿ ನಾಡಿನಲ್ಲೇ ಪರಿಚಿತವಾಗಿರ್ತಕ್ಕಂಥ ಒಂದು ಆನೆ. ಹೀಗಾಗಿ ಇನ್ ಫ್ಯೂಚರ್ ದಸರಾ ಬರ್ಲಿಕ್ಕೆ ಇದು ಫಿಟ್ ಅಂಡ್ ಫೈನ್ ಅಂತ.
ಎಸ್, ಈಗ ನಾವು ಅದೇ ಮೊದಲೇ ಹೇಳ್ದಂಗೆ ಅತಿ ಕಿರಿಯ ವಯಸ್ಸು ಇಪ್ಪತ್ನಾಲ್ಕು ವರ್ಷದ ಆನೆ ಆಗಿರೋದ್ರಿಂದ ಇನ್ನೊಂದು ಹತ್ತು ವರ್ಷ ಇದಕ್ಕೆ ನಾಡಹಬ್ಬ ದಸರಾ ಮಹೋತ್ಸವದಲ್ಲಿ ಕರ್ಕೊಂಡು ಕರೆ ಕರೆತಂದು ತರಬೇತಿಯನ್ನು ನೀಡಿದ್ರೆ ಮುಂದಿನ ಭವಿಷ್ಯದ ಅಂಬಾರಿ ಆನೆಯಾಗ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ.
Thank you sir, thank you. ಇದು ಎಂ ಟಿ ಯೋಗೇಶ್ ಕುಮಾರ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಜೀವನ್ ಜೊತೆ ಪುಣ್ತೇಶ್, ಟಿವಿ ಫೈವ್, ಮೈಸೂರು.